ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ಚಂದ್ರಶೇಖರ, ನಿಮ್ಮ ಮನೆ ಮೇಷ್ಟ್ರು. ಇವತ್ತ 9ನೇ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರವಾಗಿ ಪ್ರಥಮ ಭಾಷೆ ಕನ್ನಡ ವಿಷಯವನ್ನು ಯಾರು ಅಧ್ಯಯನ ಮಾಡ್ತಾ ಇದ್ದಾರೆ ಅವರಿಗೋಸ್ಕರವಾಗಿ ನಾನೇನು ಮಾಡಿದ್ದೇನೆ ಅಂತಂದರೆ, ಸಾಧನಾ ಪರೀಕ್ಷೆ ಅಥವಾ ಅದಕ್ಕೆ ನಾವು ರೂಪಣಾತ್ಮಕ ಪರೀಕ್ಷೆ ಅಂತ ಕೂಡ ಹೇಳ್ತೇವೆ. ಇದು ಎರಡನೇದು. ಈಗಾಗಲೇ ನಾನು ಒಂದು ರೂಪಣಾತ್ಮಕ ಪರೀಕ್ಷೆ ಒಂದು ಮಾಡಿದ್ದೇನೆ, ಈಗ ಎರಡನೇದು ಮಾಡ್ತಾ ಇದ್ದೇನೆ. ಇದು ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. ಈ ಪ್ರಕಾರವಾಗಿ ನಾವಿವತ್ತು ಅದರ ಮಾದರಿ ಉತ್ತರ ಸಮೇತವಾಗಿ ಮೌಲ್ಯಮಾಪನ ಸೂಚಿ ಅಂದರೆ ಅಂಕಗಳ ವಿಂಗಡಣೆ ಸಮೇತವಾಗಿ, ಅಂದರೆ ಯಾವ ಪ್ರಶ್ನೆ ಹೇಗೆ ಬರೆದರೆ ಎಷ್ಟು ಅಂಕ ಸಿಗ್ತದೆ ಅಂತಕ್ಕಂಥದ್ದು ಎಲ್ಲ ವಿವರಣೆ ಈ ಒಂದು ಚಿಕ್ಕ ವಿಡಿಯೋ ಪಾಠದಲ್ಲಿದೆ. ವಿದ್ಯಾರ್ಥಿಗಳೇ, ದಯವಿಟ್ಟು ಕೊನೆಯವರೆಗೂ ಈ ವಿಡಿಯೋ ಪಾಠವನ್ನು ತಾವು ನೋಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿಜ್ಞಾಪನೆ. ಮತ್ತೊಂದು ವಿಷಯ ಅಂತಂದರೆ, ಒಂದು ವೇಳೆ ಇದುವರೆಗೆ ನನ್ನ ಈ ಒಂದು ಪುಟ್ಟ ಚಾನಲ್ ಅಳಿಲು ಸೇವೆಗೋಸ್ಕರವಾಗಿ ನಾನು ಇಟ್ಕೊಂಡಿದ್ದೇನೆ, ಇದನ್ನು ತಾವು ದಯವಿಟ್ಟು ದಯವಿಟ್ಟು ಒಂದು ವೇಳೆ ಇದುವರೆಗೆ ತಾವು ಸಬ್ಸ್ಕ್ರೈಬ್ ಆಗಿರದೆ ಹೋಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಒಂದು ಅವಕಾಶ ಕೊಡಿ ಅಂತೇಳಿ ಹೇಳ್ತಾ, ಈಗ ನಾನು ಈ ಒಂದು ಮೌಲ್ಯಮಾಪನ ಸೂಚಿಯ ಜೊತೆಗೆ ಮೌಲ್ಯಾಂಕನ ಮತ್ತು ರೂಪಣಾತ್ಮಕ ಅಂದರೆ FA-2 ಅದನ್ನು ಕುರಿತಾಗಿ ಮಾತಾಡ್ತಾ ಇದ್ದೇನೆ. ನಿಮಗಿರ್ತಕ್ಕಂಥ ಸಮಯ ಕೇವಲ 1 ಗಂಟೆ ಇರ್ತದೆ. ಗರಿಷ್ಠ ಅಂಕಗಳು 20 ಇರ್ತವೆ ಅಂತಕ್ಕಂಥದ್ದು ನೆನಪಿನಲ್ಲಿಟ್ಕೊಳ್ಬೇಕು. ಈಗ ಇಲ್ಲಿರ್ತಕ್ಕಂಥ ಸೂಚನೆ, ಮೊದಲನೇ ಸೂಚನೆ, ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ 4 ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಕ್ರಮಾಕ್ಷರ ಅಂದರೆ ಇದು A, B, C, D, ಇವುಗಳಿಗೆ ಕ್ರಮಾಕ್ಷರ ಅಂಥೇಳಿ ನಾವು ಹೇಳ್ತೇವೆ. ಇಲ್ಲಿ ಸರಿಯಾದಂತಹ ಕ್ರಮಾಕ್ಷರ ಮತ್ತು ಉತ್ತರ ಎರಡೂ ಇರಬೇಕು. ಮೊದಲನೇದು ನೋಡ್ರಿ, ಚರಣಾಂಬುಜ ಅಂತಕ್ಕಂಥ ಒಂದು ಪದ ಇದೆ. ಅದರಲ್ಲಿ ಅಡಗಿರುವ ಅದು ಆಗಿರುವ ಸಂಧಿ ಯಾವ ಸಂಧಿಗೆ ಸಂಬಂಧಪಟ್ಟಿದೆ? ಎ ಸವರ್ಣ ದೀರ್ಘ ಸಂಧಿ, ಬಿ ಗುಣಸಂಧಿ, ಸಿ ವೃದ್ಧಿ ಸಂಧಿ, ಡಿ ಎಣ ಸಂಧಿ. ಇದಕ್ಕೆ ಸರಿಯಾದ ಉತ್ತರ ಸವರ್ಣ ದೀರ್ಘ ಸಂಧಿ. ಇದು ಎ ಅಂತಕ್ಕಂಥದ್ದು ಕೂಡ ನಾವು ಈ ಆಪ್ಷನ್ ಏನಿದೆಯಲ್ಲ ಅದನ್ನು ಅದಕ್ಕೆ ಕ್ರಮಾಕ್ಷರ ಅಂತ ಹೇಳ್ತೇವೆ. ಎ ನಿಮ್ಮ ಪರೀಕ್ಷೆಯಲ್ಲಿ ನೀವು ಹೀಗೆ ಬರೆಯಬೇಕು, ಉತ್ತರ ಅಂತ ಬರೆಯಬೇಕು, ಎ ಅಂತ ಬರೆಯಬೇಕು, ಆನಂತರ ಸವರ್ಣ ದೀರ್ಘ ಸಂಧಿ ಅಂತೇಳಿ ಬರೀಬೇಕು. ಬಹಳಷ್ಟು ವಿದ್ಯಾರ್ಥಿಗಳು ಕೇವಲ ಕ್ರಮಾಕ್ಷರ ಮಾತ್ರ ಬರೀತಾರೆ, ಇದು ಉತ್ತರ ಬರೆಯಂಗಿಲ್ಲ. ಇನ್ನು ಕೆಲವೊಂದು ವಿದ್ಯಾರ್ಥಿಗಳು ಉತ್ತರ ಮಾತ್ರ ಬರೀತಾರೆ, ಕ್ರಮಾಕ್ಷರ ಬರೆಯುವುದಿಲ್ಲ. ಎರಡನ್ನೂ ಬರೆಯುವುದು ತುಂಬ ಸೂಕ್ತವಾದದ್ದು. ಈಗ ಪ್ರಶ್ನೆ 2ಕ್ಕೆ ಬರ್ತಾ ಇದ್ದೇನೆ. ಇವುಗಳಲ್ಲಿ ದ್ವಿಗು ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಎ ರಾಮಲಕ್ಷ್ಮಣರು, ಬಿ ಹೆಮ್ಮರ, ಸಿ ಮೂಗಾವುದ, ಡಿ ಹಣೆಗಣ್ಣ. ಉತ್ತರ ಸಿ ಮೂಗಾವುದ.
ವಿದ್ಯಾರ್ಥಿಗಳೇ, ಸಂಧಿ, ಸಮಾಸ ಇದಕ್ಕೋಸ್ಕರವಾಗಿ ನಾನು ಪ್ರತ್ಯೇಕವಾದಂತಹ ವ್ಯಾಕರಣ ಪಾಠಗಳನ್ನು ಮಾಡಿದ್ದೇನೆ. ನೀವು ಅಲ್ಲಿ ಭೇಟಿಯಾಗಿ ಸಮಗ್ರವಾದಂತಹ ಸಂಧಿಗಳ ಪರಿಚಯ ಮತ್ತು ಸಮಾಸಗಳ ಪರಿಚಯವನ್ನು ಮಾಡಿಕೊಳ್ಳಬಹುದು. ಈಗ ಪ್ರಶ್ನೆ ಸಂಖ್ಯೆ 3, ಕಂದ ಪದ್ಯದಲ್ಲಿ ಇರುವ ಒಟ್ಟು ಪಾದಗಳ ಸಂಖ್ಯೆ. ಎ 6, ಬಿ 4, ಸಿ 2, ಡಿ 3. ಸರಿಯಾದಂತಹ ಉತ್ತರ ಬಿ 4. ಈಗ ಮುಂದೆ ಹೋಗೋಣ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇದನ್ನು ಆದಷ್ಟು ಒಂದೇ ವಾಕ್ಯದಲ್ಲಿ ನಿಖರವಾಗಿ ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ನಿಖರವಾಗಿರಬೇಕದು. ಸರಿಯಾಗಿ ನಿಮಗೆ 1 ಅಂಕ ಸಿಗ್ತದೆ. ಇದು ಪ್ರಶ್ನೆ 4 ಇದೆ. ಭರತನನ್ನು ಹೊಗಳುತ್ತಿದ್ದ 3 ಲೋಕಗಳು ಯಾವುವು? ಉತ್ತರ, ಭರತನನ್ನು ಹೊಗಳುತ್ತಿದ್ದ 3 ಲೋಕಗಳು ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ. ಐದನೇ ಪ್ರಶ್ನೆ, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ ಸಂಖ್ಯೆ 6, ಚೆನ್ನಭೈರಾದೇವಿ ಉದ್ದಟತನದ ಪತ್ರ ಬರೆದವನು ಯಾರು? ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವನು ಯಾರು? ಉತ್ತರ, ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವನು ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟೈಡೆ ಅಂತಕ್ಕಂಥ ವ್ಯಕ್ತಿ ಚೆನ್ನಮ್ಮದೇವಿಗೆ ಉದ್ದಟತನದ ಪತ್ರವನ್ನು ಬರೆದಿದ್ದ. ಈಗ ಮುಂದಿನ ಸೂಚನೆ ಇದೆ. ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಉತ್ತರದ ಅಂಶಗಳನ್ನಾಧರಿಸಿ ಪ್ರಶ್ನೆಗೆ 2 ಅಂಕಗಳು ದೊರೀತವೆ. ಅಂದರೆ ನಿಮ್ಮ ಉತ್ತರದ ಕ್ವಾಲಿಟಿ ಏನಿದೆ ಅಂತಕ್ಕಂಥದ್ದು. ನೀವು ಕನಿಷ್ಠ 3 ಆದರೂ ವಾಕ್ಯಗಳು ಬರೆಯಬೇಕು. ಇನ್ನು ಗರಿಷ್ಠವಾಗಿ ನೀವು 4, 5, 6, ಯಾಕೆ ಅಂತಂದ್ರೆ ಒಮ್ಮೊಮ್ಮೆ ಮೂರೇ ಅಥವಾ ನಾಲ್ಕೇ ವಾಕ್ಯದಲ್ಲಿ ಪರಿಪೂರ್ಣ ಉತ್ತರ ಆಗುವುದಿಲ್ಲ, ಆಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಆದರೆ ಇಲ್ಲೇನೆಂದರೆ ಕೇಳಿರುವ ಪ್ರಶ್ನೆಗೆ ನಿಖರವಾದಂತಹ ಸ್ಪಷ್ಟವಾದಂತಹ ಉತ್ತರ ಇರಬೇಕು. ಪ್ರಶ್ನೆ ಸಂಖ್ಯೆ 7, ಶಿಕ್ಷಣದ ಮಹತ್ವವನ್ನು ಕುರಿತು ರಾಧಾಕೃಷ್ಣನವರು ಏನು ಹೇಳಿದ್ದಾರೆ? ಉತ್ತರ, ಶಿಕ್ಷಣದ ಮಹತ್ವವನ್ನು ಮನಗಂಡ ರಾಧಾಕೃಷ್ಣನವರು ಶಿಕ್ಷಣ ಜೀವನದ ಅವಿಭಾಜ್ಯ ಅಂಗ, ಅದು ಮಾನವನನ್ನು ಪೂರ್ಣತೆ ಹಾಗೂ ಸುಸಂಸ್ಕೃತಿಯತ್ತ ಒಯ್ಯುವ ಸಾಧನ ಮಾರ್ಗ ಎಂದು ಹೇಳಿದ್ದಾರೆ. ನಾನು ಹೇಳಿದ ಹಾಗೆ ಹಿಂದಿನ ಪ್ರಶ್ನೆ ಅದು ಕೇವಲ 3 ಅಥವಾ 4 ವಾಕ್ಯದಲ್ಲಿ ಮುಗಿದರೆ ಇದು ಸ್ವಲ್ಪ ದೀರ್ಘವಾಗಿದೆ. ಯಾಕೆ ಅಂತಂದ್ರೆ ಇಲ್ಲ ಅಂತಂದ್ರೆ ಉತ್ತರ ಅಪೂರ್ಣ ಆಗ್ತದೆ. ಪ್ರಶ್ನೆ ಸಂಖ್ಯೆ 8, ಮಂತ್ರಾಲೋಚನೆಯನ್ನು ಹೇಗೆ ನಡೆಸಬೇಕೆಂದು ರಾಮನ ಅಭಿಪ್ರಾಯ. ಉತ್ತರ, ರಾಜ್ಯವನ್ನು ಆಳತಕ್ಕವರಿಗೆ ಮಂತ್ರಾಲೋಚನೆಯೇ ಜಯಕ್ಕೆ ಮೂಲ ಕಾರಣವಾದದ್ದು. ರಾಜ್ಯಶಾಸ್ತ್ರ ನಿಪುಣರಾದ ಅಮಾತ್ಯರು ಮಂತ್ರಾಲೋಚನೆಯನ್ನು ರಹಸ್ಯವಾಗಿಟ್ಟಿರಬೇಕು. ರಾಜನೊಬ್ಬ ಮಂತ್ರಾಲೋಚನೆ ಮಾಡಿ ನಿರ್ಣಯಕ್ಕೆ ಬರಬಾರದು. ಅಗತ್ಯಕ್ಕೆ ತಕ್ಕಂತೆ ಹೆಚ್ಚಿನ ಮಂದಿಯನ್ನು ವೃಥಾ ಸೇರಿಸಿಕೊಂಡು ಚರ್ಚಿಸಬಾರದು. ಮಂತ್ರಾಲೋಚನೆಯು ಕಾರ್ಯರೂಪಕ್ಕೆ ಬರುವುದರೊಳಗೆ ರಾಷ್ಟ್ರದೊಳಗೆ ಬಹಿರಂಗವಾಗಬಾರದು. ರಾಜನು ಆಚರಣೆಗೆ ತರಬೇಕೆಂದಿರುವ ಮಂತ್ರಾಲೋಚನೆಯು ಮೊದಲೇ ಸಾಮಂತರಾಜರಿಗೆ ತಿಳಿಯಬಾರದು. ಅದು ಸಾಮಂತರಾಜರಿಗೆ ಗೊತ್ತಾಗುವಷ್ಟರಲ್ಲಿ ಪೂರ್ಣವಾಗಿ ನಡೆದು ಹೋಗಿರಬೇಕು. ರಾಜನಾಗಲಿ ಆತನ ಮಂತ್ರಿಗಳಾಗಲಿ ನಡೆಸಿದ ಮಂತ್ರಾಲೋಚನೆಯು ಊಹೆಯಿಂದಲೂ ಯುಕ್ತಿಯಿಂದಲೂ ಜನರಿಗೆ ತಿಳಿದು ಬಹಿರಂಗವಾಗದಂತೆ ಎಚ್ಚರಿಕೆಯಿಂದ ಇರಬೇಕು ಎಂದು ರಾಮನು ಮಂತ್ರಾಲೋಚನೆಯನ್ನು ಈ ರೀತಿ ನಡೆಸಬೇಕು ಎಂದು ಹೇಳುತ್ತಾನೆ. ಈಗ ಮುಂದಿಂದು ವೆರಿ ಇಂಟ್ರೆಸ್ಟಿಂಗ್ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ನೀವು ವಿದ್ಯಾರ್ಥಿಗಳು ತಿಳಿದುಕೊಳ್ಬೇಕು, ಒಂದು ಸಬ್ಜೆಕ್ಟಿವ್ ಆಬ್ಜೆಕ್ಟಿವ್ ಅಂದರೆ ವಸ್ತುನಿಷ್ಠ ಪ್ರಶ್ನೆಗಳು ಕೆಲವೊಂದು ಇರ್ತವೆ, ಇನ್ನು ವಿಷಯನಿಷ್ಠ ಪ್ರಶ್ನೆಗಳು ಕೆಲವೊಂದು ಇರ್ತವೆ. ಇಲ್ಲಿ ನೋಡಿ, ಕವಿಗಳ ಕಾಲ, ಲೇಖಕರು ಅಥವಾ ಕವಿಗಳ ಕಾಲ, ಸ್ಥಳ ಅಥವಾ ಒಂದು ಕೃತಿ, ಕನಿಷ್ಠ ಒಂದು ಕೃತಿ, ಇವುಗಳನ್ನು ಬರೆಯಬೇಕು. ಅದನ್ನು ವಾಕ್ಯ ರೂಪದಲ್ಲಿ ಟಿಪ್ಪಣಿಯಾಗಿ ಬರೆಯಬೇಕು. ಇದನ್ನು ನೆನಪಿಟ್ಕೊಳ್ಬೇಕು ನೀವು. ಈ ಕೆಲವರು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಸ್ಥಳ ಅಂತಂದ ಕೂಡಲೇ ಅದು 13ನೇ ಶತಮಾನ, ಇದು ಕ್ಷಮಿಸಿ, ಕಾಲ ಅಂದ ಕೂಡಲೇ 13ನೇ ಶತಮಾನ, ಸ್ಥಳ ಅಂತಂದ ಕೂಡಲೇ ಹಳೆಬೀಡು, ಈ ಪ್ರಕಾರವಾಗಿ ಬರೀತಾ ಹೋಗ್ಬಿಡ್ತಾರೆ. ಅದು ಹಾಗಲ್ಲದು, ನೀವು ಟಿಪ್ಪಣಿಯಾಗಿ ಬರೆಯಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಇಲ್ಲಿ ನಾವು ನೋಡೋಣ. ಈ ಜನ್ನನ ಕುರಿತು ಒಂದು ಉದಾಹರಣೆ ಇದೆ. ಇದಕ್ಕೆ 2 ಅಂಕಗಳಿವೆ. ಅವನ ಸ್ಥಳ, ಕಾಲ ನಿಖರವಾಗಿ ತಿಳಿಸಿದ್ದೇ ಆದರೆ 1 ಅಂಕಗಳು. ಕೃತಿ ಮತ್ತು ಪ್ರಶಸ್ತಿ ಇದಕ್ಕೆ 1 ಅಂಕಗಳು, ಒಟ್ಟಿಗೆ 2 ಅಂಕಗಳು ಬರ್ತವೆ. ಜನ್ನನ ಕುರಿತಾಗಿರತಕ್ಕಂತಹ ಈ ಒಂದು ಪುಟ್ಟ ಟಿಪ್ಪಣಿ. ಶ್ರೀ ಜನ್ನ ಅವರು ಕ್ರಿಸ್ತಶಕ ಸುಮಾರು 13ನೇ ಶತಮಾನದ ಪೂರ್ವಾರ್ಧದಲ್ಲಿ ಹಳೆಬೀಡು ಪ್ರಾಂತ್ಯದಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ಶಂಕರ, ತಾಯಿಯ ಹೆಸರು ಗಂಗಾದೇವಿ. ಇವರು ಯಶೋಧರ ಚರಿತೆ, ಅನಂತನಾಥ ಪುರಾಣ, ಅನುಭವ ಮುಖರ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಹೊಯ್ಸಳ ಬಲ್ಲಾಳ ಅವರಿಗೆ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿ ಗೌರವಿಸಿದ್ದಾರೆ. ಇವರು ಜೈನ ಧರ್ಮದ ತಿರುಳಾದ ಅಹಿಂಸೆಯ ಸಂದೇಶವನ್ನು ಜಗತ್ತಿಗೆ ಸಾರುವ ಉದ್ದೇಶದಿಂದ ಯಶೋಧರ ಚರಿತೆ ಎಂಬ ಪುಟ್ಟ ಕಾವ್ಯವನ್ನು ಬಹು ಸುಂದರವಾಗಿ ರಚಿಸಿದ್ದಾರೆ. ಇನ್ನು ಮುಂದೆ ಬರೋಣ.
ಕೊಟ್ಟಿರುವ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ವಿಸ್ತರಿಸಿರಿ. ಎರಡು ಗಾದೆ ಮಾತು ಕೊಟ್ಟಿರ್ತಾರೆ, ಒಂದನ್ನು ಕುರಿತು ನೀವು ವಿಸ್ತರಣೆ ಮಾಡಬೇಕು. ತುಂಬಿದ ಕೊಡ ತುಳುಕುವುದಿಲ್ಲ, ಬಹಳ ಸರಳವಾಗಿದೆ, ನೀವೆಲ್ಲರೂ ಸಹಜವಾಗಿ ಬರೆಯಬಹುದು ಇದನ್ನು. ದೂರದ ಬೆಟ್ಟ ನುಣ್ಣಗೆ, ಕಣ್ಣಿಗೆ ನುಣ್ಣಗೆ ಅಂತ ಕೆಲವರು ಹೇಳ್ತಾರೆ, ನುಣ್ಣಗೆ ಅಂತ ಹೇಳ್ತಾರೆ. ಅಂದರೆ ದೂರದಿಂದ ನೋಡಿದಾಗ ಅದು ನಮಗೆ ಸಹಜವಾಗಿಯೇ ಚೆನ್ನಾಗಿ ಕಾಣುತ್ತದೆ. ಅಲ್ಲಿ ಹೋದಾಗ ಕಲ್ಲು ಮುಳ್ಳು ಇತ್ಯಾದಿಗಳು ನಮಗೆ ತಗ್ಗು ದಿನ್ನೆಗಳು ಕಾಣಿಸ್ತವೆ. ಹಾಗೆ ಯಾವ ವ್ಯಕ್ತಿ ಪರಿಪೂರ್ಣನಾಗಿರುತ್ತಾನೆಯೋ ಅವನು ತುಂಬಿದ ಕೊಡದ ಹಾಗೆ ಇರ್ತಾನೆ. ಇದು ಸಂಕ್ಷಿಪ್ತವಾದಂಥ ನನ್ನ ಅನಿಸಿಕೆ. ನೀವು ನಿಮ್ಮ ಅನಿಸಿಕೆಯನ್ನು ಗುರುಗಳ ಸಹಾಯದಿಂದ, ಯಾಕೆ ಅಂತಂದರೆ ನಿಮ್ಮ ಗುರುಗಳು ಖಂಡಿತವಾಗಿಯೂ ಇದಕ್ಕೆ ಯೋಗ್ಯವಾದಂತಹ ಒಂದು ಉದಾಹರಣೆ ಕೊಡಬಲ್ಲರು. ನೀವು ಇಲ್ಲಿ ಏನೇನು ಬರೀಬೇಕಾಗ್ತಂತಂದರೆ ಗಾದೆಯ ಮಹತ್ವ ಮತ್ತು ವಿವರಣೆ, ಈ ಗಾದೆ ಯಾಕೆ ಮಹತ್ವ ಇದೆ ಮತ್ತು ಅದರ ವಿವರಣೆ ಏನಿದೆ, ಅದರ ಅರ್ಥ ಏನಿದೆ ಅಂತಕ್ಕಂಥದ್ದು. ಇನ್ನು ಉದಾಹರಣೆಗಳನ್ನು ಕೂಡ ನೀವು ತಗೊಳ್ಬೋದು, ಅದಕ್ಕೆ ಸಮಾನವಾದಂಥ ಇನ್ನೊಂದು ಉದಾಹರಣೆ ತಗೊಳ್ಬೋದು. ಹಾಗೂ ಎರಡರ ಅರ್ಥ ಹೋಲಿಕೆಯೊಂದಿಗೆ ನೀವು ಇನ್ನಷ್ಟು ವಿವರಣೆ ಸೇರಿಸಿದ್ರೆ ಇಲ್ಲಿ ನಿಮಗೆ ಎರಡು ಅಂಕಗಳು ಸಿಗ್ತವೆ. ಇಲ್ಲಿ ನಾವು ಸ್ಪ್ಲಿಟ್ ಮಾಡಿದಾಗ, ಅಂದರೆ ವಿಂಗಡಣೆ ಮಾಡಿದಾಗ ತಲಾ ಒಂದೊಂದು ಅಂಕಗಳನ್ನು ಇಲ್ಲಿ ಕೊಟ್ಟಿರುವುದನ್ನು ನಾವು ಗಮನಿಸಬಹುದಾಗಿದೆ. ಈಗ ಮುಂದೆ ಹೇಳೋಣ. ಕೊಟ್ಟಿರುವ ಪ್ರತಿ ಹೇಳಿಕೆಯನ್ನು ಸಂದರ್ಭದೊಡನೆ ವಿವರಿಸಿ. ಹೇಳಿಕೆ ಸ್ಟೇಟ್ಮೆಂಟ್ ಅಂತ ಅಥವಾ ಮಾತು, ಈ ಮಾತುಗಳನ್ನು ಸಂದರ್ಭದೊಡನೆ ವಿವರಿಸಿರಿ ಅಥವಾ ಸಂದರ್ಭದೊಡನೆ ಸ್ವಾರಸ್ಯ ಸಮೇತವಾಗಿ ವಿವರಿಸಿರಿ ಅಥವಾ ಸಂದರ್ಭ ಹಾಗೂ ಅದರ ಸ್ವಾರಸ್ಯವನ್ನು ಹೇಳಿರಿ ಅಂಥೇಳಿ ಬರ್ತದೆ. ಈಗ ಇಲ್ಲಿ ಅಂಕಗಳು ಹೆಂಗೆ ನಾವು ವಿಂಗಡಣೆ ಮಾಡೋಣ ಅಂತಂದರೆ, ಆಯ್ಕೆ ಅಂಥೇಳಿ ಬಂದಾಗ ಸಾಮಾನ್ಯವಾಗಿ ನಾವು ಮೂರು ಭಾಗ ಮಾಡ್ತೀವಿ: ಆಯ್ಕೆ, ಸಂದರ್ಭ ಹಾಗೂ ಸ್ವಾರಸ್ಯ ಅಥವಾ ವಿವರಣೆ. ಆಯ್ಕೆಯಲ್ಲಿ ನಾವು ಕರ್ತೃ ಅಂದರೆ ಕವಿ ಅಥವಾ ಲೇಖಕ, ಸಾಹಿತಿ ಅವರ ಹೆಸರು ಬರಬೇಕು. ಆಕರ ಅಂದರೆ ಯಾವ ಸೋರ್ಸ್, ಯಾವ ಮೂಲದಿಂದ ಆ ಗ್ರಂಥವನ್ನು, ಆ ಪಠ್ಯವನ್ನು ನಿಮಗೆ ಆಯ್ದುಕೊಳ್ಳಲಾಗಿದೆ. ಇನ್ನು ಪಠ್ಯದ ತಲೆಬರಹ, ಅದರ ಪಾಠ ಇರ್ತಲ್ಲ, ಪಾಠಕ್ಕೆ ಹೆಸರು ಇರ್ತಲ್ಲ, ಆ ಪಾಠದ ಹೆಸರು ಕೂಡ ತಾವು ಬರೆಯಬೇಕಾಗ್ತದೆ. ಇಷ್ಟು ಬರೆದಾಗ ನಿಮಗೆ ಒಂದು ಅಂಕ. ಇನ್ನು ಸಂದರ್ಭ ಯಾರು ಹೇಳ್ತಾರೆ, ಯಾರಿಗೆ ಹೇಳ್ತಾರೆ, ಯಾವಾಗ ಹೇಳ್ತಾರೆ, ಯಾವ ಸಂದರ್ಭದಲ್ಲಿ ಹೇಳ್ತಾರೆ, ಇದಿಷ್ಟನ್ನು ಬರೆದ್ರೆ ನಿಮಗೆ ಒಟ್ಟಿಗೆ 1 + 1 2 ಅಂಕಗಳು ನಿಮ್ಮ ಪಾಲಾಗ್ತವೆ. 11ನೇ ಒಂದು ಪ್ರಶ್ನೆ, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಇಲ್ಲಿ ಆಯ್ಕೆಯಾಗಿ ಇರ್ತಕ್ಕಂಥ ಸಂಗತಿಯನ್ನು ನಾವು ನೋಡೋಣ. ಪ್ರಸ್ತುತ ವಾಕ್ಯವನ್ನು ಶ್ರೀಮತಿ ರತ್ನಮ್ಮ ಅವರ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಜೀವನ ಸಾಧನೆ ಹಾಗೂ ಎ.ಎನ್. ಮೂರ್ತಿರಾವ್ ಅವರ ಚಿತ್ರಗಳು ಪತ್ರಗಳು ಅಂತಕ್ಕಂಥ ಕೃತಿಯಿಂದ ಆಯ್ದು ಪಠ್ಯಪುಸ್ತಕ ಸಮಿತಿಯವರ ರಚಿಸಿರುವ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಎಂಬ ಗದ್ಯ ಪಾಠದಿಂದ ಈ ಭಾಗವನ್ನು, ಈ ಮಾತನ್ನು ಆರಿಸಿಕೊಳ್ಳಲಾಗಿದೆ. ಇನ್ನು ಇದನ್ನು ಯಾವ ಸಂದರ್ಭದಲ್ಲಿ ಈ ಮಾತು ಬರ್ತದೆ ಅಂತಕ್ಕಂಥದ್ದು ಇಲ್ಲಿದೆ. ರಾಧಾಕೃಷ್ಣನ್ ಅವರು ಕೆನಡಾ ದೇಶದ ರೇಡಿಯೋ ಪ್ರಸಾರ ಭಾಷಣ ಮಾಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಮಾತನ್ನು ರಾಧಾಕೃಷ್ಣನವರು ಕೆನಡಾ ದೇಶದ ರೇಡಿಯೋ ಪ್ರಸಾರದ ಭಾಷಣದಲ್ಲಿ ಹೇಳುತ್ತಾರೆ. ಈ ಮಾತಿನ ಸ್ವಾರಸ್ಯ ಅಂದರೆ ಅದು ಯಾಕೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಇದೆ, ಅದರ ಅರ್ಥ ಏನು, ಒಳಾರ್ಥ ಏನು, ಗೂಢಾರ್ಥ ಏನು? ರಾಧಾಕೃಷ್ಣನವರಲ್ಲಿ ಇದ್ದ ಮಾನವತೆಯ ಪ್ರೇಮ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಗೊಂಡಿದೆ ಅಂತಕ್ಕಂಥದ್ದನ್ನು ತಾವು ಗಮನಿಸಬೇಕು. ಇನ್ನು ಇಲ್ಲಿ ಒಂದು ಪದ್ಯ ನಿಮಗೆ ಕೊಟ್ಟಿರ್ತಾರೆ, ಎರಡು ಪದ್ಯಗಳಿವೆ, ಆಯ್ಕೆ ಇದೆ. ಎರಡರಲ್ಲಿ ಯಾವುದಾದರೂ ನೀವು ಒಂದನ್ನು ಪೂರ್ಣಗೊಳಿಸಬೇಕು. ಮೊದಲಿನ ಒಂದು ಅಥವಾ ಎರಡು ಪದಗಳು ಹಾಗೂ ಕೊನೆಯ ಒಂದು ಅಥವಾ ಎರಡು ಪದಗಳು ಕೊಟ್ಟಿರ್ತಾರೆ. ಮಧ್ಯದಲ್ಲಿ ಅದು ಗ್ಯಾಪ್ ಇಟ್ಟಿರ್ತಾರೆ, ಡ್ಯಾಶ್ ಇಟ್ಟಿರ್ತಾರೆ. ನೀವು ಅದನ್ನು ಪೂರ್ಣಗೊಳಿಸಬೇಕು. ತಪ್ಪಿಲ್ಲದೆ ಬರೆದರೆ ಪ್ರತಿಯೊಂದು ಸಾಲಿಗೂ ನಿಮಗೆ ಅರ್ಧ ಅಂಕಗಳು, ಒಟ್ಟಿಗೆ 2 ಅಂಕಗಳು ಸಿಗ್ತವೆ. ಇದನ್ನು ಒಂದು ಸಲ ನಾನು ಸಂಕ್ಷಿಪ್ತವಾಗಿ ಓದಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಸಂಕಲ್ಪ ಹಿಂಸೆಯೊಂದರೋಳ್ ಆಂ ಕಂಡೆಂ ಭವದ ದುಃಖಂ ಉಂಡೆಂ ನೀನ್ ನಿಶಂಕೆಯನಿತು ದೇಹಿಗಳಂ ಕೊಂದಪೆ ನರಕದೋಳ್ ನಿವಾರಣೆ ಒಡೆಯ ವೈ. ಅಥವಾ ಪ್ರಜೆಯೆಲ್ಲಂ ಜಲಗಂಧಸ್ರಜ ತಂಡುಲ ಧೂಪ ದೀಪ ಚರುತಾಂಬೂಲ ವ್ರಜದಿಂ ಪೂಜಿಸುವುದು ಜೀವಜಾತದಿಂದೆನಗೆ ಬಲಿಯ ನಿತ್ತೊಡೆ ಮುನಿವೆಂ. ಈ ಪ್ರಕಾರವಾಗಿ ಈ ಪದ್ಯವನ್ನು ಪೂರ್ಣಗೊಳಿಸಬೇಕು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಪದ್ಯದ ಸಾರಾಂಶ ಬರೀಬೇಕಾಗ್ತದೆ ನಿಮಗೆ. ಒಂದು ಪದ್ಯ ಕೊಟ್ಟಿರ್ತಾರೆ, ಆ ಪದ್ಯದ ಸಾರಾಂಶ ನೀವು ಬರೆಯಬೇಕು. ಪದ್ಯ ಅದಕ್ಕೆ ಅಂಕಗಳ ವಿಂಗಡಣೆ ಅಂದರೆ ಮೌಲ್ಯವನ್ನು ಗುರುತಿಸುವುದು, ಅಂದರೆ ಇದು ಯಾಕೆ ಮಹತ್ವದ್ದು, ಇದರ ಸಂದೇಶ ಏನಿದೆ ಅದನ್ನು ತಿಳಿದುಕೊಳ್ಳಬೇಕು. ಮತ್ತು ಸಮಗ್ರವಾಗಿ ಸಾರಾಂಶ ಬರೆಯಬೇಕು ಹಾಗೂ ನಿಮ್ಮ ಭಾಷಾ ಶೈಲಿ ಕೂಡ ಉತ್ತಮವಾಗಿರಬೇಕು. ಹೀಗಾಗದ್ದೇ ಆದರೆ 2 ಅಂಕಗಳು ಬರ್ತವೆ. ಇಲ್ಲಿ ನಿಮಗೆ ಪದ್ಯ ಕೊಟ್ಟಿಲ್ಲ, ನೇರವಾಗಿ ಅದರ ಭಾವಾರ್ಥ ಮಾತ್ರ ಇದೆ. ಒಂದು ಸಲ ನಾನು ಓದ್ತೀನಿ. ಈ ಪದ್ಯ ಭಾಗವನ್ನು ಶ್ರೀ ದೇವಿದಾಸ್ ಅವರು ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಯಕ್ಷಗಾನ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆರಿಸಲಾಗಿದೆ. ತನ್ನನ್ನು ಕೊಲ್ಲಲು ಕೋಪದಿಂದ ಚಕ್ರ ಹಿಡಿದು ನಿಂತ ಕೃಷ್ಣನನ್ನು ಕಂಡು ಹೆದರಿದ ಭೀಷ್ಮನು ರಥದಿಂದ ಇಳಿದು ಬಂದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು ಪ್ರಾರ್ಥಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಭೀಷ್ಮನು ಕೃಷ್ಣನಿಗೆ ಈ ಮಾತನ್ನು ಹೇಳುತ್ತಾನೆ. ಭೀಷ್ಮನು ಕೃಷ್ಣನನ್ನು ಕುರಿತು, ನನಗೆ ನಗೆಯು ಬಂದಿತು ನಿನ್ನ ಈ ರೀತಿಯನ್ನು ನೋಡಿ. ಹುಲ್ಲನ್ನು ಕತ್ತರಿಸುವುದಕ್ಕೆ ಕೊಡಲಿಯೂ ಬೇಕೇ? ಒಳ್ಳೆಯದಾಯಿತು, ಚಕ್ರವ ಕಳುಹಿಸು, ನನ್ನ ರೋಮವನ್ನು ಕಡಿದರೆ ನಾನು ಶರಣಾಗುವೆನು ನಿನಗೆ ಶ್ರೀ ಮನೋಹರ ಅಂಥೇಳಿ ಈ ಪದ್ಯದ ಭಾವ ಇದೆ. ಈ ಪ್ರಕಾರವಾಗಿ ಭೀಷ್ಮ ಎಷ್ಟೋ ಸಂಗತಿಗಳು ಇಲ್ಲಿ ನಾನು ಪೆನ್ ತೋರಿಸಲಾರದೆ ಹೋಯಿತು. ಇಲ್ಲಿ ನಮ್ಮ ಓದ್ತೀನಿ ನೋಡ್ರಿ. ಭೀಷ್ಮನು ಕೃಷ್ಣನನ್ನು ಕುರಿತು, ನನಗೆ ನಗೆಯು ಬಂದಿತು ನಿನ್ನ ಈ ರೀತಿಯನ್ನು ನೋಡಿ. ಹುಲ್ಲನ್ನು ಕತ್ತರಿಸುವುದಕ್ಕೆ ಕೊಡಲಿಯೂ ಬೇಕೇ? ಒಳ್ಳೆಯದಾಯಿತು, ಚಕ್ರವ ಕಳುಹಿಸು, ನನ್ನ ರೋಮವನ್ನು ಕಡಿದರೆ ನಾನು ಶರಣಾಗುವೆನು ನಿನಗೆ ಶ್ರೀ ಮನೋಹರ ಅಂಥೇಳಿ ಹೇಳ್ತಕ್ಕಂಥ ಮಾತು. ಈ ಪ್ರಕಾರವಾಗಿ ಭೀಷ್ಮನು ತನ್ನನ್ನು ಹುಲ್ಲು ಕಡ್ಡಿಗೂ ಹಾಗೂ ಕೃಷ್ಣನನ್ನು ಕೊಡಲಿಗೂ ಸಮನ್ವಯಿಸುವುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ. ವಿದ್ಯಾರ್ಥಿಗಳೇ, ಇಂತಹ ಅನೇಕ ಪತ್ರಿಕೆಗಳು ತಾವು ಬಿಡಿಸಬೇಕು, ಗ್ರಹಿಸಬೇಕು. ಸಾಧ್ಯವಿದ್ದರೆ ಉತ್ತರಗಳನ್ನು ತಮ್ಮ ರಫ್ ನೋಟ್ಬುಕ್ದಲ್ಲಿ ಬರೆಯಬೇಕು. ಇದು ಖಂಡಿತವಾಗಿಯೂ ಪರೀಕ್ಷಾ ಸಂದರ್ಭದಲ್ಲಿ ತಮಗೆ ಸಹಾಯ ಆಗ್ತದೆ ಅಂತ ಹೇಳ್ತಾ ಇನ್ನೊಮ್ಮೆ ತಮ್ಮಲ್ಲಿ ವಿಜ್ಞಾಪಿಸಿಕೊಳ್ತೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮಿಂದ ನಾನು ಬೀಳ್ಕೊಡುಗೆಯನ್ನು ಪಡಿತಾ ಇದ್ದೇನೆ. ಮತ್ತೊಮ್ಮೆ ಧನ್ಯವಾದಗಳು. ತಮಗೆ ಶುಭವಾಗಲಿ.